ಹಾಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಳ್ ಮಾರ್ರೆ. ನಿಮ್ಮ ಮನೆ ಹೆಣ್ಣಂದು ಎಣಿಸ್ಕೊಂಡು ನನ್ನ ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ, ಲೈಕ್ ಮಾಡಿ. ಹಾಗೆ ಇವತ್ತು ತಗೊಬಂದು ಸೀರೆನೆಲ್ಲ ಪೂರ್ತಿ ಕಾಣಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೀರೆ ಎಲ್ಲ ಲಾಯ್ಕ್ ಲಾಯ್ಕ್ ಇತ್ತು ಕಾಣಿ ಅಕ್ಕ. ಇಲ್ಲಿ ಕಾಣಿ, ಈ ಸೀರೆ ಕಾಣಿ, ಪಿಂಕ್ ಕಲರ್. ಇದಕ್ಕೆ 461 ರೂಪಾಯಿ. ಇದು ಫ್ಯಾಬ್ರಿಕ್ ಜಾರ್ಜೆಟ್ ಫ್ಯಾಬ್ರಿಕ್ ಬರ್ತದೆ ಕಾಣಿ. ರನ್ನಿಂಗ್ ಬ್ಲೌಸ್, ಕಲ್ಲರ್ ಒಂದು ಸೆವೆನ್ ಕಲ್ಲರ್ ಇತ್ತು ಕಾಣಿ ಇದ್ರಂಗೆ. ಚಂದ ಚಂದ ಇತ್ತು ಮಾತ್ರ ಕಲ್ಲರೆಲ್ಲ. Purple, blue, black, yellow, green ಮತ್ತು ಡಾರ್ಕ್ ಬ್ಲೂ. ಎಷ್ಟು ಚಂದ ಇತ್ತಲ್ಲ. Blouse running blouse, designer blouse ಕಾಣಿ, ಎಷ್ಟು ಚಂದ ಚಂದ ಇತ್ತು. ಆ ಬ್ಲೌಸಿಗೆ ಈ ಪ್ಲೈನ್ ಸೀರೆ ಉಟ್ರಂತೂ ಎಷ್ಟು ಚಂದ ಆತ್ತಂತ್ರಿ. ಇಲ್ಲಿ ಕಾಣಿ, ಇದು ಅದೇ ಥರ ಬತ್ತತ್ತೆ. ಇದು ಬಟ್ಟೆ ಮಾತ್ರ ಶಿಫಾನ್ ಬಟ್ಟೆ ಇದು. ರನ್ನಿಂಗ್ ಬ್ಲೌಸ್. ಇದರ ದುಡ್ಡು 847 ರೂಪಾಯಿ ಬತ್ತತ್ತು ಕಾಣಿ. ಇದ್ರಂಗೂ ಕಲ್ಲರ್ ಇತ್ತಲ್ಲ, ಆರು ಕಲ್ಲರ್ ಇತ್ತು. Blue colour, purple colour, yellow colour, green colour, pink colour. ಇಲ್ಲಿ ಕಾಣಿ, ಲೈಟ್ ಪಿಂಕ್. ಇದು ಮಾತ್ರ ಒಳ್ಳೆ ಇತ್ತು. ಇದು ಎಷ್ಟು ಲೈಕ್ ಇತ್ತಲ್ಲ. ಇದರಲ್ಲೂ ಕಲ್ಲರ್ ಇತ್ತು ಕಾಣಿ, ಏಳು ಕಲ್ಲರ್ ಇತ್ತು ಇದ್ರಾಗೆ. ಇದಕ್ಕೆ ದುಡ್ಡು 549 ರೂಪಾಯಿ. ಕಡಿಮೆಗೆ ಚಂದ ಇತ್ತು. ಮತ್ತು ಫ್ಯಾಬ್ರಿಕ್ ಜಾರ್ಜೆಟ್ ಫ್ಯಾಬ್ರಿಕ್ ಇದು. Running designer blouse, colour maroon, blue, black, green, dark blue, red. ಇಲ್ಲಿ ಕಾಣಿ, ರೆಡ್ ಕಲ್ಲರ್, ಯೆಲ್ಲೋ ಕಲ್ಲರ್ ಎಲ್ಲ ಇತ್ತು ಇದ್ರಾಗೆ. ಕಡಿಮೆ ಇದಕ್ಕೆ. ಇದು ಲಾಯ್ಕ್ ಇತ್ತು. ಎಲ್ಲದೂ ಸೇಮ್ ಬರ್ತದೆ. ಇಲ್ಲಿ ಕಾಣಿ, ಇದು ಕಲ್ಲರ್ ಎಷ್ಟು ಚಂದ ಇತ್ತಲ್ಲ. ಇದಕ್ಕೆ 490 ರೂಪಾಯಿ. Fabric chiffon fabric, running designer blouse. ಅದು ಈಗ ಫಸ್ಟ್ ಬಂತಲ್ಲ, ಅದು mustard colour, purple colour, green colour, maroon colour, black colour ಎಲ್ಲ ಇತ್ತು ಇದ್ರಾಗೆ. ಎಷ್ಟು ಚಂದ ಚಂದ ಇತ್ತಲ್ಲ. ಇಲ್ಲಿ ಕಣಿ, ಬ್ಲ್ಯಾಕ್ ಕಲ್ಲರ್. ಇದಂತೂ ಚಂದ ತೋರುತ್ತೆ ಮಾತ್ರ ಉಟ್ಟರೆ. ಬಿಡಿಸಿ ಬಿಡಿಸಿ ಉಟ್ಟರೆ ಇದ್ರದ್ದು ಲುಕ್ಕೇ ಬೇರೆ. ಅಷ್ಟು ಚಂದ ಇತ್ತು. ಕಡಿಮೆ ಕಾಣಿ, 490 ರೂಪಾಯಿ. ಇಲ್ಲಿ ಕಾಣಿ, ಈ ಸೀರೆಯು ಚಂದ ಇತ್ತು ಕಾಣಿ. ಇದು ಶಿಫಾನ್ ಬತ್ತತ್ತ ಫ್ಯಾಬ್ರಿಕ್. ಮೂರೇ ಕಲ್ಲರ್ ಬಪ್ಪುದು ಇದ್ರಂಗೆ, pink, lavender, yellow. Running blouse. ಮತ್ತು 539 ರೂಪಾಯಿ ಇದಕ್ಕೆ. ಇಲ್ಲಿ ಕಾಣಿ, ಈ ಸೀರೆಗೆ 402 ರೂಪಾಯಿ. ಇದು ಕಾಟನ್ ನೈಲನಲ್ಲಿ ಬತ್ತತ್ತು ಫ್ಯಾಬ್ರಿಕ್.
ಬ್ಲೌಸ್ ಕಲರೆಲ್ಲ ಚೇಂಜ್ ಚೇಂಜ್ ಬತ್ತತ್ತು. ಕಾಣಿ ಈ ಸೀರೆ. ಈ ಸೀರೆ ಹಿಂಗೆ ಮೂರು ಕಲರ್ ಇತ್ತು ಕಾಣಿ. ಬ್ಲೌಸ್ ಕಲರೆಲ್ಲ ಚೇಂಜ್ ಚೇಂಜ್ ಇತ್ತು ಇಲ್ಲಿ ಕಾಣಿ. ಬ್ಲೌಸ್ ಕಲರೆಲ್ಲ ಚೇಂಜ್ ಚೇಂಜ್ ಬತ್ತತ್ತು. ಇದು ಫ್ಯಾಬ್ರಿಕ್ ಡೋಲಾ ಸಿಲ್ಕ್, 660 ರೂಪಾಯಿ. ಇಲ್ಲಿ ಕಾಣಿ ಈ ಸೀರೆ, ಇದು ಟ್ರೆಂಡಿಂಗಲ್ಲಿ ಇಪ್ಪು ಸೀರೆ ಮಾರ್ರೆ. ಇದು satin silk, blouse colour green ಬತ್ತತ್ತು, ಸೀರೆ ಕಲರ್ ಮಲ್ಟಿ ಕಲರ್ ಬತ್ತತ್ತು ಕಾಣಿ. ಎಷ್ಟು ಚಂದ ಇತ್ತಲ್ಲ ಸೀರೆ ಎಲ್ಲ. ಕಣ್ಕ ಬಂದ್ರಿ ಅಲ್ಲ. ಈಗ ಸೀರೆ ಆರ್ಡರ್ ಕೊಡೋದು ಹೆಂಗಂದಿಕ್ಕಿ ಹೇಳ್ತೆ ಕೇಣಿ. ಇಲ್ಲಿಗ ಸ್ಕ್ಯಾನರ್ ಫೋಟೋ ಒಂದು ಕಾಣ್ತಿತ್ತು ಕಾಣಿ, ಅದನ್ನು ಸ್ಕ್ರೀನ್ಶಾಟ್ ತಕಣಿ. ತಕೊಂಡು ಮೀಶೋ ಆ್ಯಪಿಗೆ ಹೋಗಿ ಅಲ್ಲಿ ಕ್ಯಾಮರಾ ಫೋಟೋದ ಮೇಲೆ ಪ್ರೆಸ್ ಮಾಡಿ. ಕ್ಯಾಮರಾ ಫೋಟೋದ ಮೇಲೆ ಪ್ರೆಸ್ ಮಾಡ್ರ ಗತಿಗೆ ಇಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಅಲ್ಲಿ ಬತ್ತತ್ತು. ಸೆಲೆಕ್ಟ್ ಮಾಡ್ರ ಗತಿಗೆ ಇಲ್ಲಿ ಕಂಡ ಸೀರೆ ಎಲ್ಲ ಅಲ್ಲೇ ಬತ್ತತ್ತು. ಮತ್ತು ಈ ಮೀಶೋ ಆ್ಯಪ್ ಇಲ್ದಿದ್ದರ ಡಿಸ್ಕ್ರಿಪ್ಷನಂಗೆ ಲಿಂಕ್ ಹಾಕ್ತೆ ಕಣಿ. ಅಲ್ಲಿ ಹೋಗಿ ಲಿಂಕ್ನ ಒತ್ತಿ. ಒತ್ರ ಗತಿಗೆ ನಿಮ್ಮದು ಪ್ಲೇಸ್ಟೋರಿಗೆ ಕರ್ಕೊಂಡು ಹೋಗಿ ಮೀಶೋ ಆ್ಯಪ್ ಡೌನ್ಲೋಡ್ ಆತು. ಆರ್ಡರ್ ಮಾಡಿ ಕಡೆಗೆ ಅಕ್ಕ.